ನಿಮ್ದೆಲ್ಲನ್ನ ನಾನು ಸೌಲಭ್ಯಗಳನ್ನ ಕಡಿತ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಸೊ ಹಾಗಾಗಿ ನಾವಾದ್ರೂ ಕೂಡ ಸರ್ಕಾರದ ಜೊತೆಯಲ್ಲಿ, ಅಧಿಕಾರಿಗಳ ಜೊತೆಯಲ್ಲಿ, ಬರ್ತಕ್ಕಂಥ ಉನ್ನತ ಅಧಿಕಾರಿಗಳ ಜೊತೆಯಲ್ಲಿ ಸೌಜನ್ಯದಿಂದ ಮಾತಾಡೋಣ. ನಮ್ಮ ಸಮಸ್ಯೆಯನ್ನ ಅವ್ರು ಕೇಳಬೇಕಾಗತ್ತೆ, ನಾವು ಅದನ್ನ ಆಲ್ಸೋಣ. ಈಗ ಯಾರು ನಮ್ಮ ಎ ಸಿ ಸಾಹೇಬರು ಬರ್ತಾರೆ ಅಥವಾ ನಮ್ಮ ಪೊಲೀಸ್ ಇಲಾಖೆ ಬಹಳ ಸೌಜನ್ಯದಿಂದ ಅವರು ಕೂಡ ನಮ್ಮೊಂದಿಗೆ ಇದಾರೆ ಅನ್ನತಕ್ಕಂಥ ಭಾವನೆಯನ್ನ ನಾನು ನಿಮ್ಮ ಮುಖೇನ ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲಿ ಯಾವುದಕ್ಕೂ ಕೂಡ ಗಲಾಟೆ ಗದ್ದಲಗಳಿಗೆ ಅವಕಾಶ ನೀಡದ ರೀತಿಯಲ್ಲಿ, ಯಾಕಂತಂದ್ರೆ ಇಂತಹ ಪ್ರಕರಣಗಳು ನಡೆದಾಗ ನಾವು ಮೊದಲು ಸೌಜನ್ಯದಿಂದ ವರ್ತನೆ ಮಾಡಬೇಕಾದ್ದು ನಮ್ಮದು ಕರ್ತವ್ಯ ಅನ್ನತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ತಿಳ್ಕೋಬೇಕಾಗತ್ತೆ. ನಿಮ್ಮಲ್ಲಿ ಯಾರೋ ಒಬ್ರು ಒಬ್ಬರ ಇಬ್ಬರ ಯಾರೋ ಕೂಡ ಇದನ್ನ ಕೆಡೋದಕ್ಕೆ ಅಥವಾ ಇದನ್ನ ಹಾಳು ಮಾಡೋದಕ್ಕೋ ಅದನ್ನ ಎಲ್ಲವನ್ನು ಕೂಡ ವ್ಯವಸ್ಥೆಯನ್ನ ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗಕ್ಕೆ ಕೆಲವರು ಇದನ್ನ ಮಾಡ್ತಾರೆ, ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಅದಕ್ಕೆ ಅವಕಾಶ ಕೊಡೋದು ಬೇಡ. ನಮ್ಮ ಏನು ನಮಗೆ ಅನ್ಯಾಯ ಆಗಿದೆ, ನಮ್ಮ ನಮ್ಮ ನಮ್ಮವ್ರಿಗೆ ಏನು ಅನ್ಯಾಯ ಆಗಿದೆ ಅದನ್ನ ನಾವು ಕಾನೂನು ರೀತಿಯಲ್ಲಿ ನಾವು ಅದನ್ನ ಅದಕ್ಕೆ ಪರಿಹಾರ ಕೊಂಡುಕೊಳ್ಳೋದಕ್ಕೆ ಅಥವಾ ಏನು ಸಾವಾಗಿದೆ ಅದಕ್ಕೂ ಕೂಡ ಒಳ್ಳೆಯ ರೀತಿಯಲ್ಲಿ ನಾವು ಅದನ್ನ ನಡ್ಕೊಂಡು ಅದನ್ನ ವ್ಯವಸ್ಥೆ ಮಾಡೋದಕ್ಕೆ ಅಧಿಕಾರಿಗಳು ಮುಖ್ಯವಾಗಿ ನಾವು ಕೇಳ್ಕೊಳ್ಳೋಣ ಅಂತಕ್ಕಂಥ ಒಂದು ಸೌಜನ್ಯದ ಮಾತನ್ನ ನಿಮಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಈಗ ಅಧಿಕಾರಿಗಳು ಬಂದಿದ್ದಾರೆ, ಮತ್ತೆ ನಮ್ಮ ಉನ್ನತ ಅಧಿಕಾರಿಗಳು ಕೂಡ ಈಗ ಬರೋರಿದ್ದಾರೆ. ಅವ್ರು ಬಂದು ಏನ್ ಮಾತಾಡ್ತಾರೆ ಅದನ್ನ ಕೇಳೋಣ ಹೊರತು ಬೇರೆ ರೀತಿಯಲ್ಲಿ ನೀವು ಯಾವುದಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬಾರ್ದು ಅನ್ನತಕ್ಕಂಥ ನಿವೇದನ ನಿಮ್ಮೆಲ್ಲರಿಗೂ ಕೂಡ ನಾನು ಪ್ರಾರ್ಥನೆ ಮಾಡೋದ್ರ ಮೂಲಕ ಕೇಳ್ಕೊಂತಾ ಇದ್ದೀನಿ. ದಯಮಾಡಿ ನಾವು ಏನೇ ನಮ್ಮ ಷರತ್ತುಗಳಿದ್ರು ಕೂಡ ನಾವಿಲ್ಲಿ ಈ ಮುಖೇನ ನಾವು ಘೋಷಣೆಗಳನ್ನ ಕೂಗೋಣ. ಆದ್ರೆ ಬೇರೆ ರೀತಿಯಲ್ಲಿ ಕೆಟ್ಟದನ್ನ ಅಥವಾ ಬೇರೆ ರೀತಿಯಲ್ಲಿ ಯಾವುದು ಮಾಡೋದಕ್ಕೆ ಅವಕಾಶ ಆಗೋದು ಬೇಡ ಅಂತಕ್ಕಂಥ ಮಾತನ್ನ ನಿಮ್ಮ ಮುಂದೆ ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೀನಿ.
ಆಯ್ತು
ಈಗ ಸಾಹೇಬರು ಈಗ ಎ ಸಿ ಇನ್ಚಾರ್ಜ್ ಇದ್ದಾರೆ ಸಾಹೇಬರು, ಈಗ ಅವರು ಇದಕ್ಕೆ ಸಂಬಂಧಪಟ್ಟಂಗೆ
ಮಾತಾಡಿ.
ಬಂದ
ಮಾತಾಡ್ತಾರೆ.
ಹಾ
ಬೆಳಿಗ್ಗೆ ನಮ್ಮ ಎಸ್ ಪಿ ಸಾಹೇಬರು ಸಹಿತ ಡಿ ಸಿ ಅವ್ರ ಹತ್ರ ಮಾತಾಡಿದಾಗ ಇವರಿಗೆ ಸಾಹೇಬರಿಗೆ ಮಾತಾಡಿದ್ದಾರೆ ತಹಸೀಲ್ದಾರ್ಗೆ.
ಯಾರು ಮಾತಾಡ್ಬೇಡ್ರಿ.
ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗೂ ಸಹಿತ ಮಾತಾಡಿದ್ರೆ, ರೀಜನಲ್ ಆಫೀಸರ್ಗೆ ಮಾತಾಡಿ ಕರೆಸಿ ಅದ್ರ ಬಗ್ಗೆ ಏನ್ ಮಾತಾಡ್ಬೇಕು ಅದನ್ನ ಮಾತಾಡೋಣ.
ಸುಮ್ಮನೆ.
ಈಗ ಎ ಸಿ ತಹಸೀಲ್ದಾರ್ ಸಾಹೇಬರು ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿ ಅವ್ರನ್ನ ಎಂದ್ ಕರ್ಸೋಕ್ಕಾಗುತ್ತೋ ಅವತ್ತಿನ ದಿವಸ ಇಂಟಿಮೇಷನ್ ಮಾಡ್ತೀವಿ ಪ್ರದೀಪ್ ಅವರಿಗೆ.
ಹಾ ಸರ್,
ಅವತ್ತು ಅಲ್ಲೇ ಪೊಲೀಸ್ ಸ್ಟೇಷನ್ಗೆ ಕರ್ಸ್ಬೇಕು ಅಥವಾ ಎ ಸಿ ಆಫೀಸಿಗೆ ಕರ್ಸ್ಬೇಕು, ಅದನ್ನ ಕರ್ಸಿ ಅಲ್ಲಿ ಏನ್ ಇವ್ರು ಏನ್ ಲ್ಯಾಪ್ಸಸ್ ಏನ್ ಮಾಡ್ತಾರೆ, ಈಗ ರೈತರಿಗೆ ಯಾವ ರೀತಿ ಇವರಿಂದ ತೊಂದರೆ ಆಗುತ್ತೆ, ಅದಕ್ಕೆ ಏನ್ ಕ್ರಮ ಆಗ್ಬೇಕು, ಅದೆಲ್ಲ ಕಾನೂನು ಪ್ರಕಾರ ಕ್ರಮ ಆಗುತ್ತೆ.
ಆಯ್ತು ಸರ್, ಹೇಳಿ ಸರ್ ಪ್ಲೀಸ್. ನಮಗೆ ನ್ಯಾಯ, ನಮಗೆ ನ್ಯಾಯ.
ತಹಸೀಲ್ದಾರ್ ಬಂದ್ರೆ ಅಲ್ಲಿ ಮನೆಗೆ ಬರ್ತಾರೆ, ಮನೆಗೆ ಬರ್ತಾರೆ ಕೃಷ್ಣ ನಾಯ್ಕರು, ಅಲ್ಲಿಗೆ ಮನೆ ಹತ್ರನೇ ಬರ್ತಾರೆ ಅವರು.
ಸರ್ ಮನೆ ಹತ್ರ ಬೇಡ ಸರ್, ಇಲ್ಲ ಬೇಡ
ಇಲ್ಲ ಸ್ವಲ್ಪ ಬೇಕು ನಮಗೆ ಸರ್.
ಸರ್ ಸರ್ ಒಂದು
ಇಲ್ಲ, ಕರಿಸ್ಬೇಕು. ಬೆಳಿಗ್ಗೆ ಬೆಳಿಗ್ಗೆ
ಸರ್ಕಾರದ ಏನು ಸೌಲಭ್ಯಗಳು ಸಿಗ್ತಾ ಇದೆ ಅದು ಸಾರ್ವಜನಿಕ, ಅದು ಒಂದು ಸರ್ಕಾರದ ಸೌಲಭ್ಯಗಳನ್ನ ಹೋಲ್ಡ್ ಮಾಡಿದ್ದಾರೆ ಸರ್, ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ.
ಹ್ಮ್ ಒಬ್ಬರು ಮಾತಾಡ್ರಿ.
ಹೌದು ಸರ್.
ಇಲ್ಲಿ ನಾವು ಎಲ್ಲಿ ಹೋರಾಟ ಹೋರಾಟ ಆ ನಂತರ ಬೇಕು ಅವ್ರು ಸಾಹೇಬ್ರು ಗಲಾಟೆ ಮಾಡ್ಬೇಡ್ರಿ, ಕೇಳಿ.
ಸಾಹೇಬ್ರು ಬೇರೆ.
ಈಗ ತಹಶೀಲ್ದಾರ್ ನಾನು ಬಂದೀನಿ, ಮತ್ತೊಂದಿದೆ ಎ ಸಿ ಇನ್ಚಾರ್ಜ್ ನಾನೇ ಇದೆ. ಸಾಹೇಬ್ರು ಹದಿನೈದು ದಿವಸ ಲೀವ್ ಹಾಕಿದ್ದಾರೆ. ಈಗ ನನಗೂ ಗೊತ್ತಾಯಿತು ಇಲ್ಲಿ ಬ್ಯಾಂಕಿನವರು ಇದು ಮಾಡಿದ್ದಾರೆ ಅಂತೇಳಿ, ಮತ್ತು ಬೇರೆ ಬ್ಯಾಂಕಿನಾಗ ಭೀ ತಮ್ಮ ಸಾಲ ಇದೆ ಅಂತ ಗೊತ್ತಾಯಿತು. ಅದು ಇರಲಿ, ನಾನು ಡಿ ಸಿ ಅವ್ರಿಗೂ ಮಾತಾಡಿದೆ, ಮೇಡಮ್ರಿಗೆ ಹೇಳಿದೆ, ಮೇಡಮ್ ನಾನು ಹೋಗ್ತಾ ಇದ್ದೇನೆ, ಹೋಗಿ ಬನ್ನಿ, ಅದು ಏನಿದೆ ನೋಡಿ ಕಾನೂನು ಪ್ರಕಾರ ನನಗೆ ಒಂದು ರಿಪೋರ್ಟ್ ಹಾಕಂತ ಹೇಳಿದ್ದಾರೆ, ರಿಪೋರ್ಟ್ ಹಾಕ್ತೀನಿ.
ಸರಿ.
ಮತ್ತು ಇವ್ರಿಗೆ ಏನು ಸೌಲಭ್ಯ ಸಿಗಬೇಕು ನಮ್ಮದಿಂದ, ನಾವು ಏನು ಅಗ್ರಿಕಲ್ಚರ್ ಏಡಿಯರು ನಾವು ಕೂತು ಏನು ಮಾಡ್ತೇವೆ ಅದು ಭೀ ಪರಿಹಾರ ಕೊಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮತ್ತು ಇವ್ರದ್ದು ಏನಿದೆ ಇಲ್ಲ ಕಾನೂನು ಪ್ರಕಾರ ತೊಗೊಳೋದು, ಅದು ನಾನು ರಿಪೋರ್ಟು ಡಿ ಸಿ ಅವ್ರಿಗೆ ಕಳಿಸ್ತೀನಿ. ಲೀಡ್ ಬ್ಯಾಂಕಿನವ್ರಿಗೂ ನಾವು ಕಳಿಸ್ತೇವೆ. ಅದು ಮುಂದಿನ ಏನಿದೆ ಕ್ರಮ ಕಾನೂನು ಪ್ರಕಾರ ನಾವು ತಗೊಳ್ತೀವಿ.
ಸರಿ, ಆಗ್ಲಿ ಸರ್, ಆಗ್ಲಿ ಸರ್.
ಅಲ್ಲ ಸರ್, ಈಗ ಇದ್ರ ಹಿನ್ನೆಲೆ ನೂರಾರು ಜನಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ ಸರ್. ಮತ್ತೆ ಹೈಕೋರ್ಟ್ ನಿಂದ ಕೆಲವು ಲೀಗಲ್ ತಂದು ಬ್ಯಾಂಕ್ ಮುಂದೆ
ಸಮಸ್ಯೆ ಆಗ್ತಿರೋದು ಏನು ಅಂತ ನಿಮ್ಗೆ ಕ್ಲಿಯರ್ ಸರ್.
ಹೇಳಪ್ಪ, ನೀವು ಹೇಳಿ.
ಒಂದು ಸಂಧ್ಯಾ ಸುರಕ್ಷಾ ಅವರಿಗೆ ಜೀವನ ಮಾಡೋದು ನೋಡಲ್ಲ, ವಯಸ್ಸಾಗಿದೆ ಅಂತ ಗೌರ್ಮೆಂಟ್ ಅವ್ರಿಗೆ ಕೊಡ್ಬೇಕಾದ್ರೆ
ಸ್ವಲ್ಪ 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 ಹಿಂದಕ್ಕೆ ಸರ್ರಿ, ಒಂದ್ ಸ್ವಲ್ಪ ಹಿಂದಕ್ಕೆ ಸರ್ರಿ, ಹಿಂದಕ್ಕೆ ಸರ್ರಿ.
ಹೋಗಿ.
ಆದ್ರೆ ಸಂಧ್ಯಾ ಸುರಕ್ಷಾ ಅಮೌಂಟ್ ಬ್ಯಾಂಕ್ ಮ್ಯಾನೇಜರ್ ಕೊಡ್ತಾ ಇಲ್ಲ. ಪಿ ಎಂ ಕಿಸಾನ್ ಆ ಮೋದಿ ಹಾಕೋದು ಆ ದುಡ್ಡನ್ನು ಯಾರು ಕೊಡಲ್ಲ, ಯಾರು ಮ್ಯಾನೇಜರ್ ಕೊಡ್ತಾ ಇಲ್ಲ. ಅದನ್ನ ಗೌರ್ಮೆಂಟ್ ಆರ್ಡರ್ ಮಾಡಿ ಯಾಕೆ ಸಲ ಕೊಡ್ತಾರೆ? ಸಾಲ ಇದೆ, ನಿಮ್ ಸಾಲ ಇದೆ, ಲಾಕ್ ಆಗ್ತಿದೆ ಅದು ಅಂತ. ಆದ್ರೆ ಬೇರೆ ಯಾವ ಬ್ಯಾಂಕ್ ಲಾಕ್ ಆಗ್ತಾ ಇಲ್ಲ.
ಲೋನ್ ಬಂತು ಅಂದ್ರೆ
ಸರ್ ಅದು ಕೊಡ್ತಾ ಇಲ್ಲ. ಆದ್ರೆ ನಾವು ಅದನ್ನ ಅವ್ರಿಗೆ ಆರ್ಡರ್ ಕಾಪಿನ ಕೊಟ್ವಿ. ಗೌರ್ಮೆಂಟ್ ಏನ್ ಕಳ್ಸಿದ್ರು ಆರ್ಡರ್ ಕಾಪಿ, ನೀವು ಅದನ್ನ ಕಟ್ ಮಾಡೋ ಹಾಗಿಲ್ಲ, ಆ ಅಮೌಂಟ್ ಅವ್ರಿಗೆ ಕೊಡ್ಬೇಕು, ಕೃಷಿಗೋಸ್ಕರ ಕೊಡ್ಬೇಕು ಅಂತಿರೋದನ್ನ ಅವ್ರು ಆರ್ಡರ್ ತೋರಿಸಿದ್ದು ಕಟ್ ಮಾಡ್ಕೊಂತಾರೆ. ಮೂರನೇದು N R E G amount. N R E G amount ಅವ್ರು ಯಾವ ಕಾರಣಕ್ಕೂ ಕಟ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಕೂಲಿ ಕಾರ್ಮಿಕರು, ನಾವು ಕೂಲಿ ಮಾಡೋ ದುಡ್ಡನ್ನು ಗೌರ್ಮೆಂಟ್ ಕೊಡ್ತದೆ, ಆ ದುಡ್ಡನ್ನು ಅವ್ರು ಕಟ್ ಮಾಡ್ಕೊಂತಾರೆ. ಮೂರಾಯ್ತು ಸರ್. ನಾಲ್ಕನೇದಾಗಿ ಯಾವುದೇ ಒಂದು.